ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಉಚಿತ ತರಬೇತಿ ಸಂಬಂಧಿಸಿದ ಉಚಿತ ತರಬೇತಿ 90 ದಿನಗಳ ವಸತಿ ಸಹಿತ ತರಬೇತಿಯನ್ನು ನೀಡಲಾಗುತ್ತದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಗಾಗಿ ಪರೀಕ್ಷಾ ಪೂರ್ವ ತರಬೇತಿ ಇದು. ರಾಜ್ಯ ಸರ್ಕಾರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರಬಯಸುವ ರಾಜ್ಯದ ಅರ್ಹ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗೆ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಯನ್ನು ಪ್ರತಿಷ್ಠಿತ ಸಂಸ್ಥೆಯಿಂದ ಉಚಿತ ತರಬೇತಿ ನೀಡಲಾಗುವುದು. ತರಬೇತಿ ಕೇಂದ್ರಗಳು ಬೆಳಗಾವಿ ಮತ್ತು ಮೈಸೂರು. ತರಬೇತಿ ಅವಧಿ 90 ದಿನಗಳು, ವಸತಿ ಸಹಿತ. ವಿದ್ಯಾರ್ಹತೆ ಹಾಗೂ ಅರ್ಜಿ ಸಲ್ಲಿಸಲು ವೆಬ್ ಅಡ್ರೆಸ್ಸನ್ನು ನೀಡಿರುತ್ತೇನೆ. ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ನೀಡ್ತಾರೆ. ಮೊದಲು KAS free coaching ಇತ್ತು. ಇವರು ಪ್ರತಿಷ್ಠಿತ ಸಂಸ್ಥೆ ಒಳಗೆ ಬೆಂಗಳೂರೊಳಗೆ ಯೂನಿವರ್ಸಲ್ ಒಳಗೆ KAS coaching ಇತ್ತು. ವಸತಿ ಅಂದರೆ ವಸತಿಗೆ ದುಡ್ಡು ಕೊಡ್ತಿದ್ರು ಮೊದಲು. ಈಗ ಯಾವ ಥರ ಸಿಸ್ಟಮ್ ಇದೆ ಅಂತ ಗೊತ್ತಿಲ್ಲ, ನೋಡಬೇಕು. ವೆಬ್ ಅಡ್ರೆಸ್ ನೀವು ಸರ್ಚ್ ಮಾಡಿ ನೋಡಿ. ಲಾಸ್ಟ್ ಡೇಟ್ 23 ಇದೆ. ಯಾರಿಗೆ ಇದರ ಸದುಪಯೋಗ ಬೇಕೋ ಅವರು ಪಡೆದುಕೊಳ್ಳಿ. ವೆಬ್ ಅಡ್ರೆಸ್ ಕೊಡ್ತೀನಿ, ಅಪ್ಲೈ ಮಾಡಿ. 3 ತಿಂಗಳ ವಸತಿ ಸಹಿತ ತರಬೇತಿ ಇದೆ, ಅದರ ಲಾಭ ಪಡ್ಕೊಳ್ಳಿ. ಗೌರ್ಮೆಂಟಿಂದ ವಸತಿ ಸಂಸ್ಥೆಗಳಿಲ್ಲ, ಬಟ್ ಇವರು ಯಾವ ಥರ ಸಿಸ್ಟಮ್ ಮಾಡಿದ್ದಾರೆ ಅಂತ
ಇವಾಗ ಏನು ಚೇಂಜಸ್ ಆಗಿದ್ದಾರೆ ಅಂತ ನೋಡಬೇಕು. ಮತ್ತು ಸೇವಾ ಸಿಂಧು ಇದೆಯಲ್ಲ, ಅದರಲ್ಲಿ ನೀವು ಎಲ್ಲ ಮಾಹಿತಿಯನ್ನು ನೋಡಬೇಕು. ಆಮೇಲೆ ಅಪ್ಲಿಕೇಶನನ್ನು ಹಾಕಬೇಕು. ಸ್ವಲ್ಪ ಏನೋ ಡಿಗ್ರಿ ಮಾರ್ಕ್ಸ್ ಕಾರ್ಡೆಲ್ಲ ಕೇಳಿರ್ತಾರೆ. ಏನು ಪ್ರಾಥಮಿಕ ದಾಖಲೆಗಳೇನು ಬೇಕಾಗ್ತವೆ ಅವೇ Aadhaar card, degree marks card ಇಂಥದ್ದೆಲ್ಲ ಬೇಕಾಗಿರುತ್ತೆ. ಕಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಇಷ್ಟೇ ಇರುತ್ತೆ, ಬಾಕಿ ಅಂತ ಇರೋದಿಲ್ಲ. ನೋಡಿ, 23/5/2025 ಲಾಸ್ಟ್ ಡೇಟ್ ಇದೆ. ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಳ್ಳಿ, ತಮ್ಮ ಕನಸನ್ನು ನನಸಾಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ಥರದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.